ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕು ತಿಮ್ಲಾಪುರ ಕೊರಚರಹಟ್ಟಿಯಲ್ಲಿರುವಂತಹ ಸರ್ಕಾರಿ ಶಾಲೆ ಸಂಪೂರ್ಣ ಮೂಲಭೂತ ಸೌಕರ್ಯಗಳಿಂದ ವಂಚಿತಗೊಂಡಿದೆ. ಹೌದು, ತಿಮ್ಲಾಪುರ ಕೊರಚರಹಟ್ಟಿಯಲ್ಲಿರುವಂತಹ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ದುಸ್ಥಿತಿ ಇದು. ಈ ಗ್ರಾಮದಲ್ಲಿ ಅತಿ ಹೆಚ್ಚು ಅಲೆಮಾರಿ ಮತ್ತು ಬುಡಕಟ್ಟು ಸಮುದಾಯಗಳು ವಾಸವಾಗಿದ್ದು, ಇಂತಹ ಪರಿಸ್ಥಿತಿಯಲ್ಲಿ ಸರ್ಕಾರದ ಸೌಲಭ್ಯಗಳಿಂದ ವಂಚಿತವಾಗಿ ಶಿಕ್ಷಣದಲ್ಲಿ ವಂಚಿತವಾಗಿದೆ ಎಂದು ಗೋಚರಿಸುತ್ತದೆ. 800 ಜನಸಂಖ್ಯೆ ಹೊಂದಿರುವಂತಹ ಈ ಗ್ರಾಮದಲ್ಲಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸಂಪೂರ್ಣ ಸರ್ಕಾರದ ಸೌಲಭ್ಯಗಳನ್ನು ಪಡೆಯುವಲ್ಲಿ ವಿಫಲವಾಗಿದೆ. ಇನ್ನು ಮುಂದಾದರೂ ಕೂಡ ಇದಕ್ಕೆ ಸಂಬಂಧಿಸಿದಂತಹ ಅಧಿಕಾರಿಗಳು, ಜನಪ್ರತಿನಿಧಿಗಳು ಈ ಕಡೆ ಗಮನಹರಿಸಿ ಈ ಶಾಲೆಯನ್ನ ಅಭಿವೃದ್ಧಿಪಡಿಸಬೇಕಾಗಿದೆ.
ಸರ್, ಯಾಕೆ ಸರ್ ಹೊರ ಕುಂತೀರಿ ಎಲ್ಲ ಹುಡುಗರಲ್ಲ ಮಕ್ಕಳೆಲ್ಲ?
ಎಲ್ರಿಗೂ ನಮಸ್ಕಾರ. ನಮ್ಮ ಶಾಲೆ ಹೆಸರು ಬಂದು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ತಿಮ್ಮಲಾಪುರ ಅಂತೇಳಿ. ಶಾಲೆಗಳು ಬಹಳಷ್ಟು ಮೂರ್ನಾಲ್ಕು ಶಾಲೆಗಳು ಇದ್ರೂ ಕೂಡ ಮೂರ್ನಾಲ್ಕು ಶಾಲೆಗಳು ಕೂಡ ದುರಸ್ತಿಗೊಂಡಿವೆ. ಇದಕ್ಕೆ ಬಹಳಷ್ಟು ಮನವಿಗಳನ್ನ ಕೊಟ್ಟರು ಕೂಡ ಅಧಿಕಾರಿಗಳಿಂದ ಯಾವುದೇ ರೀತಿಯಾದಂಥ ಸ್ಪಂದನೆ ಕೊಟ್ಟಿಲ್ಲ ನಮಗೆ. ಆದ್ರಿಂದಾಗಿ ಇಲ್ಲಿಗೆ ಸಾಕಷ್ಟು ಮೂರ್ನಾಲ್ಕು ಬಾರಿ ಆಯ್ತು. ಆ ಮನವಿ ಕೊಟ್ಟರು ಕೂಡ ಅಧಿಕಾರಿಗಳು ತಮ್ಮ ನೆಪ ಮಾತ್ರ ಅಧಿಕಾರವನ್ನ ಮನವಿಗಳನ್ನ ಇಸ್ಕೊಂಡು ಅವಕ್ಕೆ ಸ್ವೀಕೃತಿಯನ್ನ ಕೊಡ್ತಾರೆ. ಆದ್ರೆ ಅದರಿಂದ ಪ್ರತಿರೂಪ ಯಾವುದೇ ರೀತಿಯಾದಂಥ ಒಂದು ಕಟ್ಟಡಗಳಾಯ್ತು ನಮಗೆ ಅನುಮೋದನೆ ಆಗಿ ಬಂದಿಲ್ಲ. ಅದಕ್ಕಾಗಿ ಈ ಒಂದು ನಿನ್ನೆಯಿಂದ ಮೂರ್ನಾಲ್ಕು ದಿವಸ ಮಳೆ ಬಂದಿರೋ ಕಾರಣದಿಂದ ಆ ಶಾಲೆಗಳ ಒಂದು ಶಿಥಿಲೀಕರಣಗೊಂಡು ಸೀಲಿಂಗ್ ಅನ್ನುವಂಥದ್ದು ಬಿದ್ದು ಎಲ್ಲ ದುರಸ್ತಿಗೊಂಡವೆ. ಅದಕ್ಕಾಗಿ ಈ ಒಂದು ಶಾಲೆಗಳನ್ನ ವ್ಯವಸ್ಥೆ ಮಾಡುವವರೆಗೂ ಮಕ್ಕಳೆಲ್ಲ ನಾವು ಒಳಗಡೆ ಹೋಗಲ್ಲ, ಅದಕ್ಕೆಲ್ಲ ನಾವು ಹೊರಗೆ ಕೂತ್ಕೊಂತೀವಿ. ನಮಗೆ ಕಲಿಯೋದಕ್ಕಿಂತ ಮುಂಚೆ ನಮ್ಮ ಜೀವ ಇಂಪಾರ್ಟೆಂಟು ಅಂತೇಳಿ, ನಮ್ಮ ಜೀವ ಇದ್ರೆ ಮಾತ್ರ ನಾವ್ ಏನಾದ್ರೂ ಕಲಿಯಕ್ ಸಾಧ್ಯ ಅಂತೇಳಿ ಮಕ್ಕಳು ಹೊರಗಡೆನೆ ಕೂತ್ಕೊಂಡವೆ ಅಂತೇಳಿ ನಾವು ಹೇಳ್ತೀವಿ ಸರ್.
ಸರ್, ಯಾವ ಥರ ಆಗಿದೆ ಬನ್ನಿ ತೋರಿಸಿ ಬನ್ನಿ ಸರ್.
ಬರ್ರಿ ಸರ್, ಆ ಕಡೆ ಇದ್ದಾನೆ, ಬಹಳಷ್ಟು ಬಿದ್ದಿದ್ದಾವೆ. ಅವುಗಳನ್ನ ನೋಡಿದ್ರೆ ನಮ್ಗೆ ಪ್ರಾಣ ಭಯ ಬರ್ತದೆ, ಮತ್ತೆ ಮುಂದೆ ಮೇಲೆ ಬರುತ್ತೆ.
ಬನ್ನಿ ಮಕ್ಕಳೇ, ಮೆಲಕ್ ಮೆಲಕ್ ಬನ್ನಿ.
ಇವರು SDMC ಅಧ್ಯಕ್ಷರು ಅಂತೇಳಿ.
ಇದೆ ಸರ್ ಆಗಿರೋದು?
ಹಾ, ಇದೆ ರೀ. ಆ ಕಡೆನೂ ಇದೈತೆ, ಯಾಕಂದ್ರೆ ಅಲ್ಲಿ ಕೂಡಿಸ್ಕೋಬೋದು ಮಕ್ಕಳ. ಬಟ್ ಆದ್ರೆ
ಸರ್, ಇನ್ನೊಂದು ಸ್ಕೂಲ್ ಎಲ್ಲಿ ಸರ್ ಆಗಿರೋದು?
ಈ ಕಡೆ ಆ ಕಡೆ ಒಂದಿದೆ.
ಆ ಕಡೆ ಒಂದಿದೆಯಾ ಸರ್? ಬನ್ನಿ ಸರ್, ನೋಡಿ ತೋರಿಸಿ ಬನ್ನಿ ಸರ್.
ನೀವು ಹೇಳ್ಬೇಕು ಹಿಂಗೆ ಆಗಿದೆ ಅಂತ.
ಹಿಂಗೆ ಆಗಿದೆ, ಹಿಂಗೆ ಆಗಿದೆ, ಸಾಕಾಗಿದೆ.
ಸೊ ಈ ತರ ಐತೆ. ಮಕ್ಕಳ ಕುಂದ್ರಸ್ಕೊಳಕ್ಕೆ ನಮಗೆ ಬಹಳಷ್ಟು ಭಯ ಉಂಟಾಗ್ತದೆ. ಯಾಕಂದ್ರೆ ಯಾವಾಗ ಮೇಲೆ ಬೀಳ್ತತೆ ಅನ್ನುವಂಥದ್ದು ಕೂಡ ಬಹಳ ನೋವಿನ ಸಂಗತಿ ಇದೆಲ್ಲ.
ಸರ್, ಇಲ್ಲೇನು ಮಣ್ಣು ಬಿದ್ದಿದ್ದಲ್ಲ ಸರ್, ಎಲ್ಲಿದೆ?
ಅದೇ ಮೇಲಿನ ಸೀಲಿಂಗ್ ಅದ.
ಮ್ಯಾಲಿನಿಂದ ಸೀಲಿಂಗ್ ಬಿದ್ದಿದೆ.
ಹೌದಾ?
ಯಾವುದೇ ಥರ ಸರ್ಕಾರ.
ಸರ್ಕಾರಕ್ಕೆ ಹೇಳಿದ್ದೀರಾ ನೀವು?
ಹೇಳಿದ್ವಿ. ಒಂದು 2-3 ಸಾವಿರ ಲೆಟರ್ದಲ್ಲಿ ಕೊಟ್ಟಿದ್ವಿ.
ಹ್ಞೂ.
ಕೊಟ್ಟಿದ್ರದಲ್ಲಿ ಅವ್ರ ಗಮನಕ್ಕೆ ತಗೊಳಂಗಿಲ್ಲ.
ಹಾಂ.
ಇದೇನೆಲ್ಲ ಆದಷ್ಟು ಜಲ್ದಿ ಮಾಡಿಕೊಡ್ಬೇಕಂತೇಳಿ ನಾವು ವಿನಂತಿ ಮಾಡ್ಕೊಳ್ತೀವಿ. ಇಮ್ಮಿಡಿಯೇಟ್ಲ ಆಗ್ಲೇಬೇಕು, ಇಲ್ಲಾಂದ್ರೆ ನಮ್ದು ಏನೈತೆ ಪ್ರಯತ್ನ ನಾವು ನೋಡ್ಕೊಂತೀವಿ.
ಆಯ್ತು ಸರ್. ಆಯ್ತು ಸರ್, thank you sir.
ಹ್ಞೂ.